ಸರ್, ಆಮೇಲೆ ಇವತ್ತು ರಾಹುಲ್ ಗಾಂಧಿಯವರು ಈ ಸೆಂಟ್ರಲ್ guarantee, ಕರ್ನಾಟಕದ ಗ್ಯಾರಂಟಿ ಏನು ಕೊಟ್ಟಿದ್ದಾರೆ, ಭಾಳ ನಮಗೆ ಖುಷಿ ತಂದಿದೆ, ಜನರನ್ನ ಬದಲಾವಣೆ ಮಾಡಿದ್ದಾರೆ. ಇದನ್ನು ನೋಡಿ ನಾನು ನಾ ಖರ್ಗೆ ಅವರಿಬ್ಬರು ಸೇರಿ ಸೆಂಟ್ರಲ್ ಗೌರ್ಮೆಂಟ್ ಗ್ಯಾರಂಟಿ ಮಾಡ್ತಾ ಇದೀವಿ ಅಂತ ಈ ಎಂಟು ಎರಡು ಸಾವಿರದ ಜೊತೆಗೆ ಇನ್ನು ಎಂಟು ಸಾವಿರ ಒಟ್ಟು ತಿಂಗಳಿಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ಕೊಡ್ತೀನಿ ಅಂತ ಈ ಅದನ್ನು ಭಾಳ ಚೆನ್ನಾಗಿ ಮಾತಾಡೋದು.
ಸೇ ರಾಹುಲ್ ಗಾಂಧಿಯವರಿಗೆ ಬಡವರ ಬಗ್ಗೆ ಕಾಳಜಿ ಇದೆ. ಬಡವರನ್ನ ಆರ್ಥಿಕವಾಗಿ ಅವರಿಗೆ ಶಕ್ತಿ ಕೊಡಬೇಕು ಅಂತಕ್ಕಂಥದ್ದು ರಾಹುಲ್ ಗಾಂಧಿಯವರಿಗಿದೆ. ಅದು ಯಾರಿಗೆ ಕಮಿಟ್ಮೆಂಟ್ ಇರ್ತದೆ, ಯಾರಿಗೆ ಈ ದೇಶದ ಸಮಸ್ಯೆಗಳ ಬಗ್ಗೆ ಕ್ಲಾರಿಟಿ ಇರ್ತದೆ, ಅವ್ರು ಮಾತ್ರ ಈ ಥರದ ಪರಿಹಾರ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಈಗ ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ಬೇಸಿಕ್ ಯಾವ್ಯಾವ ಸಮಸ್ಯೆಗಳಿದ್ದಾವೆ ಮೂಲಭೂತವಾಗಿ, ಆ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಮಾಡಿದ್ರು, ರೈಟ್ ಟು ಎಜುಕೇಷನ್ ಮಾಡಿದ್ರು, right to information ಮಾಡಿದ್ರು.
ಈಗ ನೋಡಿ, ನಾವು food security act sir, food security act ನಾವು ಮಾಡ್ದೋ, ಅವ್ರು ಹೇಳೋರೆ ಇನ್ನು ಐದು ವರ್ಷ ಕೊಡ್ತೀನಿ ಅಂತ. ಮಾಡಿದ್ರು ನಾವು ಕಾನೂನು ತಂದಿರೋ ನಾವು
<laughs> ಅಂದರೆ ಇನ್ನು ಐದು ವರ್ಷ ಮುಂದುವರಿಸ್ತೀವಿ ಅಂತ, ಐದು ವರ್ಷದ ಮೇಲೆ ನಿಲ್ಲಿಸ್ಬಿಡ್ತೀವಿ ಅಂತಲ್ಲ,
ಕಾನೂನೇ ಮಾಡಿದೀವಲ್ಲ ಸರ್, we have made a law.
ಕಾನೂನೇ ಮಾಡಿದ್ವಿ food security act ಮಾಡಿರ್ತಕ್ಕಂಥದ್ದು. ಸಿ, ಈ ದೇಶದ ಜನರು ಯಾರು ಕೂಡ ಹಸಿವಿನಿಂದ ಸಾಯಬಾರದು, ಹಸಿವಿನಿಂದ ನರಳಬಾರದು ಅನ್ನೋದು ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಹಿಂದೆ ಇರ್ತಕ್ಕಂಥ ಉದ್ದೇಶ. ಈ ಉದ್ದೇಶನ ಸಫಲ ಮಾಡೋದರಲ್ಲಿ ಕಾಂಗ್ರೆಸ್ ಪಾರ್ಟಿ ಪ್ರಯತ್ನ ಮಾಡ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತದೆ. ಈ ಬಿ ಜೆ ಪಿಯವರು ಓಟ್ಗೋಸ್ಕರ ಮಾಡ್ತಾ ಇರ್ತಕ್ಕಂಥ.
ಆಮೇಲೆ ಯೂತ್ಸ್ಗೆ ನಮ್ಮ ಪಾರ್ಟಿಯವ್ರು ಏನೋ ಒಂದು ಮಾಡಿದ್ದಾರೆ, ಒಂದು ಲಕ್ಷ ಕೊಡ್ತೀವಿ ವರ್ಷಕ್ಕೆ ಅಂತ, ಅದು ಒಳ್ಳೆ ಸ್ಕೀಮೆ. ಅಪ್ರೆಂಟಿಸ್ಶಿಪ್ ಕೊಟ್ಟು ಪ್ರೈವೇಟಲ್ಲಾಗಲಿ ಪಿ ಎಸ್ ಸಿಗಳಲ್ಲಿ ಮಾಡಿಸಿಸ್ಬಿಟ್ಟು ಸಮಾಜಕ್ಕೆ ಅವ್ರನ್ನ ತಯಾರು ಮಾಡಿ ಒಂದೊಂದು ಲಕ್ಷ ಕೊಡ್ತೀವಿ ಅಂದರೆ ಒಂದು ಎಂಟು ಸಾವಿರ ರೂಪಾಯಿ ಕೊಡ್ತೀವಿ, ಎಂಟು ಎಂಟೂವರೆ ಸಾವಿರ ರೂಪಾಯಿ ಅನ್ನೋದು, ಅದು ಒಂದು ಒಳ್ಳೆ ಸ್ಕೀಮು.
ಈಗ
ಆಮೇಲೆ ಹೆಲ್ತ್ದು ಸಹ ಇಪ್ಪತ್ತೈದು ಲಕ್ಷದವರೆಗೂ ಹೆಲ್ತ್ ಇನ್ಶೂರೆನ್ಸ್ ಕವರ್ ಆಗಂಗೆ ಬಹುಶಃ ಯಾರಿಗೂ ಕೂಡ ಇನ್ನು ಮುಂದಕ್ಕೆ ಹೆಲ್ತಲ್ಲಿ ದುಡ್ಡು ಕಟ್ಟಂಗಿಲ್ಲ, ಅದೊಂದು ಒಳ್ಳೆ ಸ್ಕೀಮು.
ರೈತರಿಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಇದೆಯಲ್ಲ, ಅದನ್ನು ಸ್ವಾಮಿನಾಥನ್ ವರದಿ ಏನು ವರದಿ ಶಿಫಾರಸು ಮಾಡಿದ್ದಾರೆ, ಆ ಶಿಫಾರಸನ್ನು ಒಪ್ಕೊಂಡು ಅದರ ಪ್ರಕಾರ ಮಾಡೋದ್ರಿಂದ ರೈತರಿಗೆ ಎಷ್ಟು ಖರ್ಚಾಗಿರ್ತದೆ, ಉತ್ಪಾದನಾ ವೆಚ್ಚ ಎಷ್ಟಿರ್ತದೆ, ಅದ್ರ ಮೇಲೆ ಫಿಫ್ಟಿ ಪರ್ಸೆಂಟ್ ಕೊಡೋದ್ರಿಂದ ರೈತರು ಭಾಳ ಖುಷಿ ಆಗ್ತಾರೆ, ರೈತರಿಗೆ ನಷ್ಟ ಆಗೋದಿಲ್ಲ.
ಅಲ್ಲ, ಅವ್ರು ಆದಾಯ ಡಬಲ್ ಮಾಡ್ತೀನಿ ಅಂತ ಹೇಳಿದ್ರು, ಅದ್ಯಾಕೆ ಅದಕ್ಕೆ ಕೈ ಹಾಕಲಿಲ್ಲ ನನಗೆ ಅರ್ಥ ಆಗ್ತಾ ಇಲ್ಲ.
ಇಲ್ಲ ಇಲ್ಲ, ಪ್ರಯತ್ನನೇ ಮಾಡಲಿಲ್ಲ ಅವರು ಇವತ್ತವರೆಗೆ.
ಹಾಂ, ತಿರ್ಗಾ ನೋಡಿ ರೈತರ ಉತ್ತರ ಕರ್ನಾಟಕದ ಉತ್ತರ ಭಾರತದಲ್ಲಿ ಕೂತ ಗಲಾಟೆ ಮಾಡ್ತಾರೆ.
ಇವತ್ತಿನವರೆಗೆ ಅದನ್ನು ಪ್ರಯತ್ನನೇ ಮಾಡಿಲ್ಲ ಅವರು ಬಿ ಜೆ ಪಿ ಸರ್ಕಾರ.
ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ಪ್ರಯತ್ನನೇ ನಡೆದಿಲ್ಲ.
ಆಮೇಲೆ ಇನ್ನೊಂದು ಒಳ್ಳೆಯ ಕೆಲಸ ಸೇರಿದೆ, ನಾನ್ನೂರು ರೂಪಾಯಿಗೆ ಮನ್ರೇಗಾ ಮಾಡಿರೋದು, ಪ್ಲಸ್ ಅರ್ಬನ್ಗೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾಕೆಂದರೆ ನಮ್ಮ ಕೆಲವೆಲ್ಲ ಪಂಚಾಯತಿಗಳಿಗೆ ಭಾಳ ಅವಶ್ಯಕತೆ ಇದೆ.
ಹೌದು, ಅರ್ ಅರ್ಬನ್ಗೂ ಮಾಡಬೇಕು ಮಾಡಬೇಕು.
ಯಾಕೆಂದರೆ ಎಷ್ಟೋ ಪಟ್ಟಣ ಪಂಚಾಯತಿಗಳಿದೆ, ಎಲ್ಲ ಇದೆ. ಆ ಪಾರ್ಟಿಯವರು ಇದೊಂದು ಎಮ್ ಎಸ್ ಪಿ ಬಗ್ಗೆ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಆಮೇಲೆ ರೈತರ ಸಾಲ ಮನ್ನಾದ ಬಗ್ಗೆನೂ ಭಾಳ ದೀರ್ಘವಾಗಿ ಇವತ್ತು ಮನಮೋಹನ್ ಸಿಂಗ್ ಅವರು ಮಾಡಿದಂಥ ಇದು ತಲುಪಿದ ವಿಚಾರ ಕೂಡ ಇವತ್ತು ಪ್ರಸ್ತಾವನೆ ಬಂತು.
ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ರೈತರ ಸಾಲ ಎಪ್ಪತ್ತೆರಡು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು ಅವತ್ತು. ಮನಮೋಹನ್ ಸಿಂಗ್ ಅವರು ಅಂದರೆ ಹತ್ತು ಹತ್ತೆರಡು ವರ್ಷಗಳ ಹಿಂದೆ ಮಾಡಿದ್ದು. ಈಗ ಹದಿನಾರು ಲಕ್ಷ ಕೋಟಿ ರೂಪಾಯಿಗಳನ್ನು ಕಾರ್ಪೊರೇಟ್ ಬಾಡಿಗಳಿಗೆ ಮನ್ನಾ ಮಾಡಿಬಿಟ್ಟಿದ್ದಾರೆ. ಅದನ್ನೇ ರೈತರ ಸಾಲ ಮನ್ನಾ ಮಾಡಲಿಕ್ಕೆ ಹಿಂದೇಟು ಹೊಡಿತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ನಾವು ರೈತರ ಸಾಲ ಮನ್ನಾ ಮಾಡ್ತೀವಿ, ಎಮ್ ಎಸ್ ಪಿ ಬಗ್ಗೆ ಕಾನೂನು ಮಾಡ್ತೀವಿ ಅಂತ ಇವನ್ನ ಈ ಕೊಟ್ಟಿರ್ತಕ್ಕಂಥ ಭರವಸೆಗಳಿದಾವಲ್ಲ, ಇವು ನಿಜಕ್ಕೂ ಕೂಡ ಜಾರಿ ಮಾಡಬೇಕಾಗಿರ್ತಕ್ಕಂಥವು ಮತ್ತು ಅದನ್ನು ರೈತರಿಗೆ ತಲುಪಿಸೋ ರೀತಿಯಲ್ಲಿ ಮಾಡಿದ್ರೆ ಭಾಳ ಅನುಕೂಲ ಆಗ್ತದೆ. ಐದು ಗ್ಯಾರಂಟಿ ಯೋಜನೆಗಳನ್ನು ನಾವು ಇಂಪ್ಲಿಮೆಂಟ್ ಮಾಡಿದ್ದೀವಿ. ಅವು ಟಾರ್ಗೆಟೆಡ್ ಗ್ರೂಪನ್ನು ತಲುಪಿದ್ದಾವೆ. ಜನಗಳು ಅದರ ಫಲವನ್ನು ಈಗಾಗಲೇ ಪಡ್ಕೊಂಡಿದ್ದಾರೆ. ಸೊ ಈಗ ನಾವು ಮಾಡಬೇಕಾಗಿರ್ತಕ್ಕಂಥ ನಮ್ಮ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಏನು ಮಾಡಿದೆ, ಏನೇನು ಅವರ ಮ್ಯಾನಿಫೆಸ್ಟೋನಲ್ಲಿ ಹೇಳಿದ್ದಾರೆ, ಈಗ ನ್ಯಾಯಪತ್ರ ಅಂಥೇಳಿ ಹೊರಡಿಸಿದ್ದಾರೆ. ಆ ನ್ಯಾಯಪತ್ರದಲ್ಲಿ ಇಪ್ಪತ್ತೈದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ. ಆ ಇಪ್ಪತ್ತೈದು ಗ್ಯಾರಂಟಿಗಳಲ್ಲಿ ಐದು ಪ್ರಮುಖವಾದಂಥ ಗ್ಯಾರಂಟಿಗಳನ್ನು ಹೇಳಿದ್ದಾರೆ. ಇದನ್ನು ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ನಮ್ಮ ಕಾರ್ಯಕರ್ತರು ಮಾಡಬೇಕು. ಯಾಕಂದರೆ ಭಾಳ ಜನಕ್ಕೆ ಕೇಂದ್ರ ಸರ್ಕಾರದ ಈ ಗ್ಯಾರಂಟಿಗಳು ಇನ್ನೂ ಗೊತ್ತಾಗಿಲ್ಲ. ಗೊತ್ತಾಗೋ ರೀತಿಯಲ್ಲಿ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ, ನಾವು ಹಿಂದೆ ನಮ್ಮ ಗ್ಯಾರಂಟಿಗಳನ್ನು ತಲುಪಿಸ್ತವಲ್ಲ, ಗ್ಯಾರಂಟಿ ಚೆಕ್ಗೆಲ್ಲ ಸೈನ್ ಮಾಡಿ ನಾನು ನೀವು ಇಬ್ಬರು ತಾವಿಬ್ಬರು ಸೈನ್ ಮಾಡಿದ್ದು, ಆ ಚೆಕ್ಕನ್ನು ತಲುಪಿಸಿದ್ರು ಎಲ್ಲ ನಮ್ಮ ಕಾರ್ಯಕರ್ತರು. ಜನರಿಗೆ ಅರ್ಥ ಆಯಿತು ಅದು.
ಈಗ ಖರ್ಗೆಯವರು ಮತ್ತು ರಾಹುಲ್ ರಾಹುಲ್ ಗಾಂಧಿನೂ ಸೈನ್ ಹಾಕೋರೆ ನೋಡಿ,
ಅದೇ ಅದೇ ಖರ್ಗೆಯವರು ರಾಹುಲ್ ಗಾಂಧಿ ಸೈನ್ ಹಾಕಿರ್ತಕ್ಕಂಥ ಈ ಗ್ಯಾರಂಟಿ ಕಾರ್ಡನ್ನು ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸ.
ನಮ್ಮ ಸೈನ್ ಇಲ್ಲಿತ್ತು, ಇವರು ಸೈನ್.